ಮುಖವಾಡಗಳು ಮಾರಾಟಕ್ಕಿವೆ. ಗೊಂದಲದ ಗೊಡವೆ ಇಲ್ಲ, ಅನುಭವದ ರಿವಾಜುಗಳಿಲ್ಲ. ಬೇಕಾದಾಗ ಧರಿಸಿ ಬಿಸಾಡಬಹುದು ಬೇಕಾದವರ ಬದುಕನ್ನ. ಮುಖವಾಡಗಳು ಬಣ್ಣದಲ್ಲೂ ಲಭ್ಯ. ಭಾವ ಹಚ್ಚುವ ತೊಂದರೆಗಳಿಲ್ಲ, ಬಂಧ ಕಟ್ಟುವ ಕಿರಿಕಿರಿಗಳಿಲ್ಲ. ಬೇಕಾದಾಗ ಧರಿಸಿ ಬದಲಾಯಿಸಬಹುದು ಬದುಕ ಚರ್ಯಗಳನ್ನು. ವೇಷ ವ್ಯವಹಾರಗಳಿಗೀಗ ಮುಖವಾಡವೇ ಮುಖ್ಯ. ವಿವರಗಳು ಬೇಕಿಲ್ಲ, ವಿಚಾರಗಳ ದರ್ದಿಲ್ಲ. ಬೇಕಾದಾಗ ಧರಿಸಿ ಬಿಟ್ಟು ಬಿಡಬಹುದು ಆತ್ಮಸಾಕ್ಷಿಗಳನ್ನು. ನಗಲೊಂದು ಬಣ್ಣ, ಅಳಲೊಂದು ಬಣ್ಣ. ಅರ್ಥಗಳು ಬೇಕಿಲ್ಲ, ಅವರಿವರ ಹಂಗಿಲ್ಲ. ಬೇಕಾದಾಗ ಧರಿಸಿ ಸರಿಸಿ ಬಿಡಬಹುದು ಬಂದ ದಾರಿಗಳನ್ನು. ಅದಕ್ಕಾಗಿ ಮುಖವಾಡಗಳು ಮಾರಾಟಕ್ಕಿವೆ.